Akashvani Mangalore. Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಸ್ಟೀಫನ್ ಹಾಕಿಂಗ್ ರವರ ಎ ಬ್ರೀಫ್ ಹಿಸ್ಟರಿ ಆಫ್ ಟೈಮ್. ಪ್ರಸ್ತುತಿ doctor Chandrashekhara Shetty.
A Brief History of Time from the Big Bang to Black Hole ಇದನ್ನು ಬರೆದವರು ಸುಪ್ರಸಿದ್ಧ ಖಗೋಳ ವಿಜ್ಞಾನಿ ಸ್ಟೀಫನ್ ಹಾಕಿಂಗ್. 1988ರಲ್ಲಿ ಪ್ರಕಟವಾದ ಈ ಪುಸ್ತಕವು ಸೈದ್ಧಾಂತಿಕ ಭೌತಶಾಸ್ತ್ರದ ಸಾಮಾನ್ಯ ಓದುಗನಿಗಾಗಿ ಬರೆದ ಪುಸ್ತಕ. ಅತ್ಯಂತ ಕಠಿಣವೆನ್ನಿಸುವ ಭೌತಶಾಸ್ತ್ರದ ಸೂಕ್ಷ್ಮ ವಿಷಯಗಳನ್ನು ಯಾವುದೇ ಸಮೀಕರಣಗಳನ್ನು ಉಪಯೋಗಿಸದೇ ಬರೆದುದಾಗಿದೆ. ನಮ್ಮ ವಿಶ್ವದ ಮೂಲ ರಚನೆ, ಅದರ ಸಂಕೀರ್ಣ ಬೆಳವಣಿಗೆ ಮತ್ತು ಭವಿಷ್ಯದಲ್ಲಿ ಅದರ ಸ್ಥಿತಿಯ ಬಗ್ಗೆ ಅಗಾಧ ಅಧ್ಯಯನದ ಮೂಲಕ ತಿಳಿದುಕೊಂಡಿದ್ದ ಸ್ಟೀಫನ್ ಹಾಕಿಂಗ್ ವಿಶ್ವದ ಪ್ರತಿಯೊಂದು ವಸ್ತುಗಳು ಮಾಡಲ್ಪಟ್ಟ ಅತ್ಯಂತ ಸೂಕ್ಷ್ಮಾತಿ ಸೂಕ್ಷ್ಮ ಕಣಗಳಾದ ಕ್ವಾರ್ಕ್ಸ್, ವಿಶ್ವದ ಆಧಾರವಾಗಿರುವ ನಾಲ್ಕು ಮೂಲಭೂತ ಬಲಗಳು, ಮಹಾಸ್ಫೋಟ, ಬ್ಲ್ಯಾಕ್ ಹೋಲ್ ಅಥವಾ ಕಪ್ಪು ಕುಳಿಗಳು ಇವುಗಳ ಬಗ್ಗೆಯೂ ವಿಸ್ತಾರವಾಗಿ ವಿವರಿಸುತ್ತಾರೆ. ಪುಸ್ತಕದ ಮುನ್ನುಡಿಯಲ್ಲಿಯೇ ಪ್ರಸಿದ್ಧ ಲೇಖಕ ಕಾರ್ಲ್ ಸಾಗನ್ ನಾವು ದಿನನಿತ್ಯವೂ ವಿಶ್ವದಲ್ಲಿನ ಏನೇನನ್ನೂ ಅರಿತುಕೊಳ್ಳದೆ ದಿನ ಕಳೆಯುತ್ತಿದ್ದೇವೆ ಎಂದು ಬರೆದು ಪುಸ್ತಕದ ಪ್ರಾಮುಖ್ಯತೆಯನ್ನು ತಿಳಿಸುತ್ತಾರೆ. 10 ಅಧ್ಯಾಯಗಳಿರುವ ಪುಸ್ತಕದಲ್ಲಿ ವಿಶ್ವದ ಚಿತ್ರಣ, ಅವಕಾಶ ಮತ್ತು ಕಾಲ, ವಿಸ್ತರಿಸಿರುವ ಬ್ರಹ್ಮಾಂಡ, ಅನಿಶ್ಚಿತ ನಿಯಮ, ಮೂಲಭೂತ ಕಣಗಳು ಮತ್ತು ಮೂಲಭೂತ ಬಲಗಳು, ಕಪ್ಪು ಕುಳಿಗಳು, ಕಪ್ಪು ರಂಧ್ರಗಳೆಂದರೆ ಅವು ಕಪ್ಪು ಬಣ್ಣದವುಗಳಲ್ಲ, ವಿಶ್ವದ ರಚನೆ ಮತ್ತು ಭವಿಷ್ಯದ ಸಮಯ, ವಿಶ್ವದ ಏಕೀಕರಣ, ಹೀಗೆ ವಿವಿಧ ವಿಷಯಗಳಿವೆ. ಅತ್ಯಂತ ಸಾಮಾನ್ಯರಿಗೂ ಇಷ್ಟವಾಗುವ ಪುಸ್ತಕವಾಗಿದ್ದು ಈಗಾಗಲೇ 2.5 ಕೋಟಿ ಪ್ರತಿಗಳು ಮಾರಾಟವಾಗಿವೆ. ಪ್ರಥಮ ಅಧ್ಯಾಯದಲ್ಲಿ ಪ್ರಾಚೀನ ತತ್ವಜ್ಞಾನಿಯಾದ ಅರಿಸ್ಟಾಟಲ್ರವರ ಖಗೋಳಶಾಸ್ತ್ರದ ಅಧ್ಯಯನ, ಭೂಕೇಂದ್ರೀಕೃತ ವ್ಯವಸ್ಥೆ, ಅನಂತರ ದಿನಗಳಲ್ಲಿ ಸೂರ್ಯಕೇಂದ್ರಿತ ವಿಶ್ವ, ಹೀಗೆ ಕಾಲಘಟ್ಟದಲ್ಲಿ ವಿಶ್ವದ ರಚನೆಯ ಬಗ್ಗೆ ಅರಿಯುವ ಮಾನವನ ನಿರಂತರ ಪ್ರಯತ್ನದ ಬಗ್ಗೆ ಸ್ಫುಟವಾಗಿ ವಿವರಿಸಲಾಗಿದೆ. ಎರಡನೇ ಅಧ್ಯಾಯದಲ್ಲಿ ಗೆಲಿಲಿಯೋ ಮತ್ತು ನ್ಯೂಟನ್ರ ಸಿದ್ಧಾಂತಗಳು, ಕಾಲದ ನಿರಪೇಕ್ಷತೆಯ ಬಗ್ಗೆ ವಿವರಣೆ ಇದೆ. ಮುಂದೆ ವ್ಯಾಖ್ಯೋಚಿಸುತ್ತಿರುವ ವಿಶ್ವದ ಬಗ್ಗೆ ವಿವರಿಸುತ್ತಾ ಭೌತವಿಜ್ಞಾನಿಗಳು ಭೂಮಿಯಿಂದ ವಿವಿಧ ನಕ್ಷತ್ರಗಳ ದೂರವನ್ನು ಕಂಡುಹಿಡಿದ ವಿಧಾನಗಳನ್ನು ವಿವರಿಸುತ್ತಾರೆ. ವಿಶ್ವದ ಆರಂಭವು ಬಿಗ್ ಬ್ಯಾಂಗ್ ಮೂಲಕ ಅನಂತ ಸಾಂದ್ರತೆ ಮತ್ತು ಅತ್ಯಂತ ಗಾತ್ರದಿಂದಾದ ಒಂದು ಸ್ಥಿತಿ ಅಥವಾ ಸಿಂಗ್ಯುಲಾರಿಟಿ, ಅಂದರೆ ಅಲ್ಲಿ ಐನ್ಸ್ಟೈನ್ ಅವರ ಸಾಪೇಕ್ಷ ಸಿದ್ಧಾಂತ ಕೂಡ ಅನ್ವಯವಾಗುವುದಿಲ್ಲ ಎಂಬಿತ್ಯಾದಿ ವಿವರಣೆಗಳಿವೆ. ನಾಲ್ಕನೇ ಅಧ್ಯಾಯದಲ್ಲಿ ಅತ್ಯಂತ ಸಂಕೀರ್ಣ ವಿಷಯಗಳನ್ನು ಬಹಳ ಲೀಲಾಜಾಲವಾಗಿ ವಿವರಿಸಲಾಗಿದೆ. ಹಾಗೆಯೇ ಮೂಲಭೂತ ಕಣಗಳು ಮತ್ತು ಬಲಗಳು ಎಂಬ ಅಧ್ಯಾಯದಲ್ಲಿಯೂ ಕ್ವಾರ್ಕ್ಸ್ಗಳು 6 ವಿವಿಧ ರೂಪಗಳಲ್ಲಿ ಬರುತ್ತವೆ ಮತ್ತು ಅವುಗಳಿಗೆ ಕೆಂಪು, ಹಸಿರು ಮತ್ತು ನೀಲಿ ಬಣ್ಣಗಳೆಂಬ ಕಲ್ಪನೆ ಇತ್ಯಾದಿಗಳು ಓದುಗನಿಗೆ ಖುಷಿ ಕೊಡುತ್ತವೆ.
ಕಪ್ಪು ಕುಳಿಗಳ ಕುರಿತಾಗಿ ಸ್ಟೀಫನ್ ಹಾಕಿಂಗ್ ಅಧ್ಯಯನ ನಡೆಸಿ ಅವುಗಳು ಕೂಡ ವಿಕಿರಣ ಹೊರಸೂಸಬಹುದು ಎಂದು ಅಂದಾಜಿಸುತ್ತಾರೆ ಮತ್ತು ಆ ಮೂಲಕ ಅವುಗಳೂ ಕ್ರಮೇಣ ನಾಶ ಹೊಂದಬಹುದೆಂಬುದನ್ನು ತಿಳಿಸುತ್ತಾರೆ. ಈ ವಿಶ್ವದ ಆರಂಭ ಮತ್ತು ಅಂತ್ಯದ ಬಗ್ಗೆ ಅತ್ಯಂತ ಕುತೂಹಲಕಾರಿ ವಿವರಣೆಗಳು 8ನೇ ಅಧ್ಯಾಯದಲ್ಲಿದೆ. ಕೊನೆಯ ಎರಡು ಭಾಗದಲ್ಲಿ ಕಾಲದ ಬಗ್ಗೆ ಚರ್ಚಿಸಿ ಯಾವುದೇ ವಸ್ತುವಿಗೆ ಬೆಳಕಿನ ವೇಗದಲ್ಲಿ ಚಲಿಸಲು ಸಾಧ್ಯವೇ? ಹಾಗಿದ್ದರೆ ಭವಿಷ್ಯದ ಕಡೆಗೋ ಭೂತದ ಕಡೆಗೋ ಒಂದು ಯಂತ್ರದ ಸಹಾಯದಿಂದ ಹೋಗಲು ಸಾಧ್ಯವೇ ಇತ್ಯಾದಿ ಕುತೂಹಲಕಾರಿ ಪ್ರಶ್ನೆಗಳನ್ನು ಕೇಳುತ್ತಾರೆ. The unification of physics ಎಂಬ ಅಧ್ಯಾಯದಲ್ಲಿ quantum field theory, general theory of relativity, quantum gravity, super string theory ಎಂಬ ಹೊಸ ಹೊಸ ಸಂಶೋಧನೆಗಳ ಬಗ್ಗೆ ಪ್ರಸ್ತಾಪವಿದೆ. ಸ್ಟೀಫನ್ ಹಾಕಿಂಗ್ 20ನೇ ಶತಮಾನ ಕಂಡ ಅತ್ಯಂತ ಮೇಧಾವಿ ಖಗೋಳ ವಿಜ್ಞಾನಿ.
ಇದುವರೆಗೆ Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಸ್ಟೀಫನ್ ಹಾಕಿಂಗ್ ರವರ ಎ ಬ್ರೀಫ್ ಹಿಸ್ಟರಿ ಆಫ್ ಟೈಮ್. ಪ್ರಸ್ತುತಿ ಡಾ. ಚಂದ್ರಶೇಖರ ಶೆಟ್ಟಿ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.